ಹಾಂ, ರೆಡಿ.
ಯಾವ ಸರ ಇದು?
ಎಲ್ಲರೂ ಅರಸಿನ ಸರಿ ಬಿಟ್ಟಿರಲ್ಲ, ನಿಮ್ಮ ತಮ್ಮ ಲಗ್ನ ಮಾಡಕ್ ಬಂದಿರ.
ಎಷ್ಟಲ್ಲಿ ಇಟ್ಲೆ ನಿಮ್ಮ ಅಪ್ಪಾಜಿ ಮಾಡ್ಸಿದ್ದಾನೆ. ನಮ್ಮಮ್ಮ ಜಾತ್ರೆಗೆ ಬಳಿ ಎಲ್ಲ ಇಡ್ಸರಿ.
ಹಿಂಗ್ ಬಡದ ಎಲ್ಲ ಕೊಟ್ಬಿಟ್ರಲ್ಲ.
ಹಾ, ಹಿಂಗಾಗಿ ಬರತ್ಲೆ ಕೊಟ್ಬಿಟ್ರ ಅವ್ರ ಮನ್ ತುಂಬಾ ಮಂದಿ ಮನಿನ.
ಓಕೆ.
ಮಳೆ ಮಳೆ ಹಾಕಿಸ್ಕೊಂಡ ಕರೆ ಮನೆ ತೆಗೆದು
ಬಿಳೆ ಮಳೆ. ಹ್ಮ್, ಚಂದ ಐತಲ್ಲ ಅದು?
ಅಷ್ಟು ಮಾಡಿದ್ರನ?
ಅಳಿಯಂದ ಶರ್ಟ್ ಹಾಕೊಂಡು ಮಾವಂದು ಪಂಚೆ ಉಟ್ಕೊಂಡು ಬಂದ್ರಿ ನಮ್ಮ ಚಿಕ್ಕಮ್ಮನ ಮಗಳು ಚೈತ್ರ. ಅಯ್ಯ ಬಂದ್ ನೋಡ್ರಿ, ಆರಾಮಾಗಿ. ಎಲ್ರದ್ದು ತಲೆ ಬಚ್ಚಿದ್ಲಮ್ಮ ಒಂದು ಕೆಲ ಕುಂತ್ಕೊಂಡು.
ಬಂಗಾರದ ಹಾಕಿಸ್ತ.
ಹ್ಮ್ ಅಲ್ಲ, ಚೈನ್ ಎಷ್ಟು ಒಟ್ಟು ಎಷ್ಟು ಗ್ರಾಮ್ ಐತಿ? ತಂದಿದ್ದಿಲ್ಲ ತಾಯಿದು.
ಬ್ರೇಕ್ ಈಗ.
ಹಾ, ಬ್ರೇಕ್.
ಏಳು ವರ್ಷ ಬ್ಯಾನರ್ ಐತೆ, ಬಾಯಲ್ಲಿ ತೋರಿಸ್ತೀನಿ ನೋಡ್ರಿ. ನಮ್ಮ ಅನ್ವಿತನ್ ನೀವು ಕಡ್ಲಿ ಅಂತೀರ, ನಾವು ಕಸ ಗಿಡಕ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬನ್ನಿ, ಇವತ್ತಿನ ಲಾಗು ಈಗ ಚಾಲು ಮಾಡಾಕತ್ತೀನಿ. ಎಲ್ಲ ಏನಿಲ್ಲ, ಮತ್ತೇನು ಹಾಕೋಬೇಕು ನಿಂಗ? ಅವಲಕ್ಕಿ ಅಂತೆ ಹಾಕೇಕ. ನಾ ಎರಡಕ್ಕೆ ಉಪ್ಪಿಟ್ಟು ಹಾಕಕತ್ಬಿಟ್ಟಿವಿ. ನಾವು ಕೊಟ್ಟಿದ್ದಕ್ಕೆಲ್ಲ ಉಪ್ಪಿಟ್ಟು ಹಾಕೇವಿ. ಅಲ್ಲಿ ಹೋಗು ಅಲ್ಲಿ ಹೋಗು ಅಂತ ನಾವು ನಾಷ್ಟ ಮಾಡಕತ್ತೀವ್ರಿ ಎಲ್ಲರೂ. ನಾಷ್ಟ ಕರಿ ಬೇ ನೀಲಮ್ಮ, ಕರಿ. ನಮ್ಮ ಫ್ರೆಂಡ್ಸ್ನೆಲ್ಲ ಕರಿ ನಾಷ್ಟಾಕ. ತೋರ್ಸಲ್ಲ ಅಜ್ಜಿ ಇಡಿ.
ಯವ್ವ ಏ ಇಲ್ಲಿ ಮಾತಾಡ.
ಹಾಕು, ಬೇಡ ಬೇಡ ಹಾಕು. ಇವತ್ತು ನಮ್ಮ ಊರಾಗ ಜಾತ್ರೆ ರೀ.
ಹ್ಮ್.
ಜಾತ್ರೆ ದಿನ ಮುಂಜಾನಿಂದ ಎದ್ದು ಕಲ್ಯ ಬಲ್ಯ ಕಲ್ಯ ಬಲ್ಯ. ಅಲ್ಲಿ ಒಂದು ಜಾತ್ರೆ ಅದ, ಇಲ್ಲೊಂದು ಜಾತ್ರೆ ಐತಿ ನಮ್ಮ ಮನ್ಯಾಗ. ತೋರ್ಸ್ಕಂದ ಫುಲ್ ಮಾಡ್ರಿ. ಇಷ್ಟು ಜಳಕ ಮಾಡಿ ಜಳಕ ಮಾಡಿ ರೆಡಿ ಆಗ್ಯಾರ. ನಾವು ರೆಡಿ ಆದ್ವಿ. ರೆಡಿ ಆಗಿಲ್ಲ, ಜಳಕ ಮಾಡ್ಕೊಂಡಿವಿ. ಇವತ್ತಿನ ಜಾತ್ರೆ ವ್ಲಾಗು ಹೆಂಗೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ನಮ್ಮ ಒಂದು ಪತ್ಲ ಉಟ್ಕೊಂಡಿನಿ. ಆ ಹುಡ್ರಿಗೆ ಯಾರು ಬೇಕು?
ಸಾಕು.
ಹ್ಞೂ, ಕತ್ತಲ್ದಾಗ ನಾಷ್ಟ ಮಾಡಕತ್ತಾರ ಇಷ್ಟು ಕೂತ್ಕೊಂಡು. ಇಲ್ಲ, ಮಮ್ಮ ನಾಷ್ಟ ಮಾಡಕತ್ತಾಳ್ರಿ. ಯವ್ವ, ಹೌದಲ್ಲ, ಏನು ಕರೆಂಟ್ ಹಾಕ್ಕೊಂಡಿರ್ತೀವಿ ಬಿಡುವೆ ಯವ್ವ. ನೀನು ನೋಡ್ರಿ, ಈಗ ಬೆಳಕಾತ್ ನಮ್ಮ ಮನೆ. ನಾಷ್ಟ ಉಪ್ಪಿಟ್ಟು, ಖಾರ ಚುಮಾರಿ, ಡಾಣಿ.
ಒಳಗೆ ಕೊಡ್ಬೇಕಲ್ಲ.
ಒಂದೊಂದು ಹೋಳ್ಗೆ ಹಾಕ್ಕೊಳ್ಳೇನು ಬೇವು? ತಿಂತಾರೆ, ಕೊಡ್ತಿಂತಾರೆ.
ಕೊಡು.
ಎಲ್ಲಿಟ್ಟು ಹೋಳ್ಗೆ ಹೇಳು?
ರೂಮ್ ರೂಮ್.
ಎಲ್ಲಕ್ಕ? ರೂಮ್ನಾಗ ಅದಾವ.
ನಿಂಗೆ ಬೇಡ. ಹೋಳ್ಗೆ ಹೋಳ್ಗೆ ಯಾರು ಬೇಕಾ ತೋರಿ. ಎಮ್ ತಗೋ ಒಂದು ಹೋಳ್ಗೆ ತಿನ್ನು.
ಒಲ್ಲೆ ಒಲ್ಲೆ ಬರಲ್ಲ.
ಏ ತಿನ್ ಬ ಇಲ್ಲಿ ಬರ್ತಾ ಮೆತ್ತಗದ ತೋ, ನಾರಾಗಿಲ್ಲ ಅವು. ಕೊಡ್ತೀನಿ ತಣ್ಣು ಒಂದು ತಿಂತ ಕೊಡ್ತೀನಿ, ತುಳಿ ತೆಗೆದಿಟ್ಟೈತೆ ಕೊಡ್ತೀನಿ. ನಿಮಗೆ ಹೋಳ್ಗೆ ಯಾರಿಗೆ ಬೇಕು? ಮನು ಬೇಕಾ? ತನ್ನ ನಿಂಗೆ ಶೇಂಗಾ ಹೋಳ್ಗೆ ಒಂದು ತಿನ್ನು.
ಆಂಟಿ, ನಾನು
ಬೇಕಾ ಬೇಡ?
ಊಟ ಮಾಡಿ.
ತಿಂತೀಯ? ರವಿ ನಿಂಗೆ ಅಪ್ಪಾಜಿ?
ಊಟ ಮಾಡಿ.
ಊಟ ಮಾಡಿ ತಿಂತೀರ ನೀವು? ಊಟ ಮಾಡಿ ತಿಂತೀರಾ? ಸರಿ
ಯಾರಿಗಿಂದ ಹೋಗೋದು ಮುಂದಕ್ಕೆ ಹೋಗೋದು
ತೋಲೇಕ್.
ಒಲ್ಲೆ ನಾನು.
ಅಯ್ಯ ನೋಡು, ಟೇಸ್ಟ್ ಅದು ನೋಡು, ಮಾಡಿದ್ದು ಹಂಗೆ ಅದಾವು. ನಿನ್ಲೇ ಏ ತೋರ ಒಂದು ತಿನ್ನು ತೋ ನೀನು.
ಇಡು ಬಂತು. ಏ ಅದು ಉಪ್ಪು ಐತೆ, ಅದು ಸ್ವೀಟ್ ಐತೆ, ಕರೆಕ್ಟ್ ಆಕೈತೆ.
ಏ ಬಿಡಿ ಇಲ್ಲೇ ಪ್ಲೇಟ್ನ
ಒಮ್ಮೆ ಮಾಡ್ತಾನಂತ.
ತಗೋ ಒಂದು ತಿನ್ನು, ಏನಾಗಲ್ಲ ಮಾಡ್ದಕ್ಕಿ ತಿನ್ನು, ಏನಾಗಲ್ಲ ತಿನ್ನು.
ಒಂದ್ಸಲ ತಗೋ.
ಮಿಕ್ಸ್ ಮಾಡ್ರಿ ಹಾಕಿ ಸ್ವಲ್ಪ.
ಆಕೇನು ದುಡ್ಕೊಂಬಂದಿಲ್ಲ ನೋಡು, ರೊಕ್ಕ ಕೊಡಕತ್ತ ಗಾಡಿ.
ಏನು
ನಾನಂತೂ
ನಮ್ಮಮ್ಮ ಜಾತ್ರೆಗೆ ಬಳಿ ಎಲ್ಲ ಸರಿ ಮಕ್ಕಳಿಗೆಲ್ಲ ತಗೋರಿ ಅಂತ ನೂರು ರೂಪಾಯಿ ಕೊಡಕತ್ತಾಳ್ರಿ ಎದ್ದು.
ಇಲ್ಲಿ ಬಾ ರೇಣವ. ಏಯ್ ಅಲ್ಲ ಮಕ್ಕಳು ಬಾ ರೇವ. ಎದ್ದು ಬಾ, ಆಕಿ ಫೋಟೋ ತೆಗಿತಾಳಂತ ಬಾರ್ಲೆ. ಏನಾರ ಮಾಡಿ ತಗೋ. ಎಲ್ಲರಿಗೆ ಐನೂರು ರೂಪಾಯಿ ಇಟ್ಕೊಂಡಿದ್ದು ನಾನು ಮೊನ್ನೆ ಫೋನ್ ತರಕ ಚಂದ್ರಪ್ಪ ಕೊಟ್ಟನ, ಚಂದ್ರಪ್ಪನ ಕೈಯಾಗ ಐನೂರು ರೂಪಾಯಿ.
ಹಾಕಿದ ತಿಂಗಳ ರೊಕ್ಕ ಬರ್ತೈತಲ್ಲ, ಅವನ ಮತ್ತೆ ಎಲ್ಲ ಕೊಡ್ಬೇಕು ಬೇ ತವ್ರಿ ಮಕ್ಕಳ ಜಾತ್ರೆ ಮಾಡ್ರಿ ಅಂತ
ನೀನ್
ನಾವು
ನಮ್ಮ ಫೋಟೋಗಳು.
ನಮ್ಮಮ್ಮ ಪಟ ಹೊಡ್ರಿ, ಭಾಳ ಖುಷಿ ಆಯ್ತು. ನೂರು ನೂರು ರೂಪಾಯಿ ಕೊಟ್ಟಾಳ.
ಇಡಿ ಬಾ ರೇಣು.
ರೇಣುಕಾವಿ.
ನಿನಗೂ ಕೊಡ್ತೀನಿ ತಡಿಯಪ್ಪ ನೀನು.
ಆಕಿ ಕೆಲಸ ಮಾಡತ್ತ, ಬಿಜಿ ಅದ ಬಿಡು.
ಐದು ಮಂದಿ ನಾಲ್ಕು ಹೌದು, ಐದು ಮಂದಿ ಎಣಿಸಿ ಇಡ್ತಾಳ ಆಕಿ.
ಅಣ್ಣ ಅಂಗಡಿಗೆ ನೀನ ಅಣ್ಣ ಅಂಗಡಿಗೆ ನಂಬರ್ನಿ ನಿನಗೆ ನೂರು ರೂಪಾಯಿ ಕೊಡ್ತೀನಿ.
ನಾವು ನಾಲ್ಕರ ಎಣ್ಸೋಗ್ಬೇಕು ಐದು ಜನ.
ಆತ ನೂರ ನಿನಗೆ
ಅಲ್ಲಿ ನಂಬಕ್ ಬರ್ತಾಳಲ್ಲ ಎರಡನೇ ದೊಡ್ಡ.
ಹಾಂ ನಂದಾಕ ಬೇಕು ಬರ್ತಾ
ನೋಡಕ್ ಮನೆ ಕೊಡ್ತೀನಿ.
ಆಕಿ ಬನ್ನಿ ಆಕಿ ಕೊಡ್ತಾ ಅಂತ.
ಆಕಿಗಿನ್ನ ಖುಷಿ ಆಗತ್ತೆ. ಏ ಬ್ಯಾಡ ತಗೋ, ನೀನೇ ತಗೋ ಅಂತ ಕೊಡ್ತಾಳೆ ಆಕಿ ಒಳ್ಳೆ.
ಏಯ್ ರೇಣುಕಾ
ಹ್ಞೂ, ನಿನಗೆ ನಿನಗೆ ನಿನಗೆ
ಏ ಇಪ್ಪತ್ತೊಂದು ನೋಡತ್ತಗ, ಅವ್ನಿಗೆ ಇಪ್ಪತ್ತು ರೂಪಾಯಿ ಬೇಕಂತ.
ಆ ನೀ ಏನು ಮಾಡ್ತಿ?
ಪ್ರೀತುಗ
ಹಾಂ
ಇನ್ನು ಗಾಡಿ ಜಗ್ಗದವು.
ಪಿಸ್ತೂಲ್ ತಗೊಂತಾನಂತ.
ನಂಗೆ ಇಪ್ಪತ್ತು ನಂಗೆ ಇಪ್ಪತ್ತು ಬೇ ಅಂತಾನ. ಏನ್ ಮಾಡ್ತಿ ಇಪ್ಪತ್ತು ರೂಪಾಯಿ ತಗೊಂಡ್ ಜಾತ್ರೆ? ಏನ್ ಪಿಸ್ತೂಲು?
ಆತ ಇದನ್ನ ಇದನ್ನ ಆಡ್ರಮ್ಮ, ಜಂಪಿಂಗ್ ಜಂಪಿಂಗ್.
ಹಾಂ ಜಂಪಿಂಗ್ ಆಡ್ಯಾರ ಅವ್ರು, ಇಷ್ಟ ಅವ್ರವ್ರು. ನೀನೇ ಜಂಪಿಂಗ್.
ಈಗ ತೇರ್ ನೋಡಕ್
ಏ ಆಕಿ ನಿಂದ್ರಲ್ ಬಿಡ, ನಿಮ್ಗೆ ಯಾರು ಏನೋ ಅನ್ನಂಗಿಲ್ಲ.
ಮನೆ ಬಾಯ್ಲೆ ಡ್ರೆಸ್ ಎಲ್ಲಿದ್ದು? ಇಲ್ಲಿದ್ದು ನಿನಗಿಲ್ಲೇ.
ಇಡಿ ಬಾರ ರೇಣು.
ತಡಿ ಅಕ್ಕಿ ಸೊಡ ಬಂದೆ ತಡಿ.
ಹ್ಞೂ, ಏನು ಮಾಡಾಕತ್ತಿ ಅಂತ?
ಅವಲಕ್ಕಿ.
ಅವಲಕ್ಕಿ,
ಹ್ಞೂ
ಕರ್ಬೇ ಕೊತ್ತಂಬ್ರಿಲ್ಲ?
ಕರ್ಬೇವು ಹಾಕಿನ, ಕೊತ್ತಂಬರಿ ಇಲ್ಲ.
ಕರ್ಬೇ ಗಿಡ ಐತಲ್ಲ ನಿಮ್ದು ಹೊರಗಲ್ಲ?
ಅವು ರೋಗದೆ.
ಈಗ ಹಂಗೆ ಮೂಡ್ಗಳಿಗೆಲ್ಲ ಇದು ನೀರಲ್ಲಿ ಉರಿದ ಉರಿದ ಚಂತನ.
ಹಾಂ ಇಲ್ಲ, ಇನ್ನೊಂದು ಸ್ವಲ್ಪ ಅದ, ಇನ್ನೊಂದು ಇಬ್ರು ಅದ. ಯಾರ್ಯಾರು? ಜ್ಯೋತಿ ಅವ್ವ.
ಅವ್ವ ಜ್ಯೋತಿ ಅಮ್ಮ
ಅಮ್ಮ ಅಷ್ಟ ಮೂರು ಜನ ಅದಾರ.
ಹ್ಞೂ
ಉಪ್ಪಿಟ್ಟಿತ್ತ ಮಾಡಿದ್ದೈತಿ ಇನ್ನು.
ಹ್ಞೂ
ಅದು ಆರೈತಿ, ಸ್ವಲ್ಪ ಬಿಸಿ ಏನಾರ ಮಾಡಂದ್ರ ಅವ್ರದು.
ಹ್ಞೂ ಕಾಳಜಿ ಆಡಾಗ ನಮ್ಮ ಅಕ್ಕನ.
ಒಂಚೂರು ಉಪ್ಪು ಆಗಿತ್ತದ ಮುಂದೆ. ಹಳೆದ್ರ ಕಾಳಜಿ. ನಾನು ಬ್ಯಾಡ ಅಂದೆ, ಅದನ್ನ ಕೊಡ್ರಿ, ಅದೇ ವೇಸ್ಟ್ ಮಾಡೋದು ಯಾಕಂದೆ.
ಹ್ಞೂ
ಮಾಡಿ ಮಾಡ ಅವಲಕ್ಕಿ ಅಂತಂದು. ಬಿಡು ಹಳೆ ಅಂದ್ರದು ಸಾಕು ತಿಂದು ಈಗ ನಮ್ಮ ಮಕ್ಕಳು ನಾವು.
ಹ್ಞೂ ಹ್ಞೂ
ನೋಡು.
ಸಾಕು ಸಾಕು ಬಿಡ ಈಗ.
ಮಾಡ್ಬೇಕತ್ತ ಹಳೆ ಅಂದ್ರೆ ಮತ್ತೆ. ಅಲ್ಲ, ಹೂ ನೋಡ್ಕೊಂಡ ನೋಡ್ಕೊಂತಾರ ಹೆಣ್ಮಕ್ಳನ್ನ, ಅದಕ್ಕೆ ಕಾಳಜಿ ನಮ್ಮ ಮಕ್ಕಳಿಗೆ.
ಹಾಂ, ಮಾಡ್ಕೊಂಡು ನೋಡ್ಕೊತಾರ, ಹೂ ನೋಡ್ಕೊಂಡ ನೋಡ್ಕೊಂತಾರ ಅದ್ರಾಗೆ.
ಹಾಗಾಗಿ ಸ್ಪೆಷಲ್ ಮಾಡಿ ಹಾಕ್ಬೇಕು ಮತ್ತೆ. ಬಿಸಿ ಬಿಸಿ ಮಾಡು, ಸುಡು ಸುಡು.
ಸುಡ್ಸ್ದವ್ ಕಲಿಸ್ತೀನಿ ಈಗ ಇದ್ರಾಗ ಇದ್ರಾಗ ಕಲಿಸ್ತೀನಿ.
ಮೊಸರು ಐತನ?
ಏನ್ರಿ?
ಅವಲಕ್ಕಿ ಮೊಸರು.
ಮೊಸರು ಮೊಸರು ಇದ್ದಂಗಿಲ್ಲ.
ಅವಲಕ್ಕಿ ಮೊಸರು ಹೊಡೆದು ಉಣ್ಣು ಉಂಡು ಮುಖ ನಂಗೆ.
ದಪ್ಪ ಹಾಕ್ಯ ನಾವು. ಆಗೈತೆ ಏನ್ರಿ ಅಂತ? ಮೊಸರು ಇರ್ತೈತೇನ? ಮೊಸರು ಇಲ್ಲ.
ಬಾ ಮಂದಿರ ಸಾಕ ಸಾಕಾಗೈತಿ ಅಲ್ಲಿ ಮೊಸರು.
ಹೌದು, ಚಾಕ ಹಾಲು ಸಾಲದವು ಹಂಗಕ್ಕ. ಇನ್ನ ನಿನ್ ಪೈಸೆ ಇಟ್ಕೊ ನೀನು. ನಮ್ಮ ಅಮ್ಮ ಕೊಟ್ಟಿದ್ದು ನೂರು ರೂಪಾಯಿ ಐತ್ಯಾ, ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಡ ನೀನು.
ಹ್ಞೂ ಇಲ್ಲ, ಹೆಸರು ಬರ್ದಿಲ್ಲ ಅದ್ರ ಮೇಲೆ. ಹಾಂ.
ಪುಟ್ಟಿ ಪುಟ್ಟಿ ಯಾರಿಗೆ ಹಬ್ಬಕ್ಕ?
ಆಕೆ ಕೊಟ್ಟಾಳ.
ಹಾಂ, ಅವ್ರು ಬಂದ್ರೆ ಕೊಡ್ಬೇಕು. ಅದು ಅತಿ ತಿನ್ಬಾರ್ದು, ಚಲೋ ಅಲ್ಲ, ಆಯ್ತಾ?
ಮತ್ತೆ ನೀನು
ಒಂದು ಪಾಪು, ಹ್ಞೂ, ಒಂದು ಪಾಪು ದಿನ ಒಂದೊಂದು.
ಕುರ್ಕುರು ತಿಂದು ತಿಂದ ಇಂತಲ್ಲ ಗಂಡಲ್ ಸಿಕೊಂಡು ಪಾಪ ಸತ್ತ ಮೂರು ವರ್ಷದ ಪಾಪು.
ಹಾಂ, ನಿಮ್ಮಮ್ಮ ರೊಕ್ಕ ಕೊಟ್ಟ ಹೇಳತ್ತಿ ಹೇಳು.
ಯಾಕಂದ್ರ ಬಳಿ ಅದನ್ನ ಅಪರೂಪಕ್ಕೆ ಕೂಡೀವಿ.
ಅಪರೂಪಕ್ಕೆ ಕುಡಿರಲ್ಲ ಐದು ಮಂದಿ.
ಆಕೆ ಬರ್ತಿದ್ದಿಲ್ಲ ಅದು.
ಆಮೇಲೆ ಯಾವಾಗೂ ಬಂದ್ ಬರೋದಿಲ್ಲ ಜಾಸ್ತಿ. ಈ ಸರಿ ಬಂದಾಳ ಅಂತ ಕೊಟ್ಟ.
ಹ್ಞೂ
ಆರಾಮಿಲ್ಲ ಅಂತ ಪಾಪ.
ಅಯ್ಯಯ್ಯೋ, ಈ ಪಾಪು ಹಂಗೆ ಎಲ್ಲ ಬಿಟ್ಟು ಹೋಗಿತ್ತೇನೆ ಇದನ್ನ?
ಹಾ, ಇಲ್ಲೇ ಬಿಟ್ಟಿತ್ತು ಅದನ್ನ ಹೋದ್ಸಲ.
ಜಾಕ ಮಾಡಿ ಎಣ್ಣೆ ಹಚ್ಕೊಂಡ್ಬಿಟ್ಟೆ ಅಲ್ಲೇ ಮಗನ.
ಇವತ್ತು ಎಣ್ಣೆ ಹಚ್ಚಾರ ನೋಡು.
ಹ್ಞೂ ನಿಮ್ಮ ಅಜ್ಜಿ ಅಡಿಗೆ ಮನೆ ದೊಡ್ಡ ಬೈಲ್ ಕ್ರೀಡಾಂಗಣ ಐತೆ ನೋಡಪ್ಪ, ಆಟ ಆಡ್ರಿ.
ಹೆಂಗ್ ಕಡ
ನಮ್ಮ ಅಡಿಗೆ ಮನೆ ಅಂದ್ರೆ ಬೈತ ತಟಗೈತೈತಿ.
ಎಲ್ಲೈತ್ರಿ?
ಕ್ರೀಡಾಂಗಣ ಆಗೈತೆ. ಏ ಜ್ಯೋತಿ, ಅಲ್ಲಿ ಇಷ್ಟು ದೊಡ್ಡದಿದ್ರು ಇವರೆಲ್ಲ ಬಂದು ತುಂಬೇ ಬಿಡುತ್ತದ ಮನಿ.
ನಾಷ್ಟ ಮಾಡು.
ಹ್ಞೂ ಅವ್ರ ಮಂದಿ ಭಾಳ ಅದಾರ ದೊಡ್ಡ, ನಮ್ಮ ಮಂದಿ ಯಾರಿಲ್ಲ ಅಲ್ಲಿ.
ಆತ ಯಾಕ
ಹ್ಞೂ ಆತು.
ನಾವು
ಅಲ್ಲೇ ಇದ್ರೆ ನೋಡಿ ಆ ಕಡೆ ಈ ಕಡೆ ಓಡಾಡ್ತಾರೆ.
ನಾವು ಬಾದಾಮ್ ಗಿಡ ಬಾದಾಮ್ ಕಾಣತಿದ್ ಬಿಡ ಅವಾಗ ನಾವು.
ಈಗೆಲ್ಲ.
ನೀವು ಕಡ್ಲೆ ಅಂತೀರಿ, ನಾವು ಕಸ ಗಿಡಕ.
ಇಲ್ಲಿನ ಏನೋ ಗೊತ್ತದ ಮತ್ತೆ ಬಾಯಿ.
ನಮ್ಮ ಸಸಿಗೆ ಕಡ್ಲೆ ಗಿಡಕ್ಕೆ ತೊಗೊಂಬಂದಿನ್ರಿ ಈಗ. ಕಡ್ಲೆ ಅಂದ್ರ ತಿನ್ರಿ ಅಂತ.
ಅವ್ರು ಹೇಳಕತ್ತೀನಿ, ಅಲ್ಲೇ ಅಡ್ಡಾಡಕತ್ತಾರ ಒಬ್ರು.
ತಿನ್ನಲ್ಲವ ಮನ, ಏನು ತಿನ್ನಲ್ಲ ಅವಂಗ, ಎಲ್ಲ ಒತ್ತಾಯ ಮಾಡ್ಬೇಕು.
ಆಮೇಲೆ ಈಗ ಈಗ ಉಂಡಾರ, ಹೊಟ್ಟೆ ಖಾಲಿ ಇಲ್ಲ ಅವ್ರಿಗೆ, ಏನ್ ತಿಂತಾರ?
ಹೇ, ಅವಕ್ಕ ಕಡ್ಲೆ ಅಂತಾರ, ತಿನ್ನೋರಿ.
ಅದಕ್ಕ ಒಬ್ಬ ಅಮೇರಿಕಾ, ಒಬ್ಬ ಇಂಗ್ಲೆಂಡ್, ಒಬ್ಬ ಆಸ್ಟ್ರೇಲಿಯಿಂದ
ಏನಂತಾರ ತಾನೆ ಅವಕ್ಕ?
ಇಲ್ಲ, ಇವ ಒಬ್ಬ ಅಮೆರಿಕ.
ಬಂದಾರ.
ಎಲ್ಲ ಫಾರಿನ್ ನಾವು.
ಹ್ಞೂ ಇಂಗ್ಲೆಂಡ.
ನನ್ನ ನೀ ಇಂಡಿಯಾನ?
ಅದಕ್ಕ ಮಾರಿ ಮ್ಯಾಗ.
ನನಗೆ ಇವಂದ ವಿಚಿತ್ರ ಅನ್ಸುತ್ತೆ, ಹೆಂಗಿತ್ಲೆ ಇದೆ ಮನೆ ಹೊಟ್ಟಾಗಿದ್ದಾಗ ಗುಂಡು ಗುಂಡಾಗ.
ಹ್ಮ್ ಹಿಂಗಿದ್ದಾವ ಮೊನ್ನೆ ಹೊಟ್ಟೆಗಿದ್ದಾಗ ಹಿಂಗಿದ್ದಾವ.
ಹಾಂ, ಜುಟ್ಲ ಹಾಕ್ಕೊಂಡು ಅಷ್ಟು ಮುದ್ದು ಮುದ್ದಾಗಿದ್ದ, ಎಲ್ಲ ಕಡ್ಡಿಗೆ ನೋಡಿ.
ಕೊಡು.
ಮತ್ತೆ
ಮಾತುಕತೆ.
ಮಾತನ ಗಟ್ಟಿಗ್ಯಾವ. ನೀನು ಹಂಗಲ್ಲ ಅಲ್ಲಿ ಬಾ, ಅಲ್ಲಿ ಬ್ಯಾನರ್ ಹೆಂಗದ ನೋಡಿ ನೀನು ಅಲ್ಲಿ ಏಳು ವರ್ಷದ ಬ್ಯಾನರ್ ಐತೆ, ಬಾ ಇಲ್ಲಿ ತೋರಿಸ್ತೀನಿ ನೋಡ್ರಿ. ನಮ್ಮ ಅನ್ವಿತನ ಬ್ಯಾನರ್ದು ಫಸ್ಟ್ ಬರ್ತದಾಗ ಮಾಡಿಸಿದ್ದೆ, ಹಿಂಗೆ ಐತೆ ಅದು. ಬಿಸಿಲಿಲ್ಲ ಅಲ್ರಿ, ಒಳಗೈತೆ ಅಂತೇಳಿ ಹೆಂಗೈತೆ ಹಂಗೈತಿ. ಏ ನೀನ ನೋಡ್ಲಿ, ಹಂಗಿದ್ ಕೂಸು ಹಿಂಗಾಗೈತೆ ನೋಡ್ರಿ ಇದು. ಒಂದು ವರ್ಷ ತಾವಿದ್ರ ಅವಾಗ ಒಂದು ವರ್ಷಕ್ಕೆ ಒಂದು ಹನ್ನೊಂದು ತಿಂಗಳಾಗಿದೆ ತೆಗಿಸಿದ ಫೋಟೋ ಅದು. ಆ ಬ್ಯಾನರ್ ಅವ್ರ ಅಜ್ಜಿ ಹಂಗೆ ಇಟ್ಟಾಳಿನ.
ರಾತ್ರಿ ತಿಂದೀವಲ್ಲ ಅಪ್ಪ, ಬರೀ ಮಿರ್ಚಿನ ತಿನ್ಬಿಡೋದು.
ಹತ್ತು ಗಂಟೆ ಆತ.
ಹೀಟ್ ಮಾಡಕ್ಕೆ ಹತ್ತಾಗೈತಿ.
ಮತ್ತೆ ಅದನ್ನ ಮಾಡ್ಬೇಕಲ್ಲ, ಎರಡು ಗಂಟೆ ಆಗತ್ತ.
ಒಂದ್ರಿ ಅದಾವ.
ಕೊಡ್ಬೇಕು ಮತ್ತೆ.
ಏನು ಏನು ಕೊಡ್ಬೇಕವಿ?
ರಾತ್ರಿ.
ರಾತ್ರಿ ಉಳಿಸಿದ್ರೇನು ಬಜ್ಜಿನ? ಅಷ್ಟು ಮಾಡಿದ್ರೇನ?
ಬೇ
ಹ್ಮ್.
ತಿಂತೀರೇನಾ?
ಹೇಳ.
ಬಿಸಿ ಬಿಸಿ ಮಾಡಿಕೊಟ್ಟು ಮತ್ತೆ ರಾತ್ರಿ ಕೊಟ್ಟು ಕೆಟ್ಟರ.
ರಾತ್ರಿ ತಿಂತಾರನ್ನ ಕೇಳ.
ಭಾರಿ ಕಾಳಜಿ ಇದ್ರಿ.
ಹ್ಞೂ ತಡಿ, ಹೋಳ್ಗೆ ತೊಗೊಬರ್ತೀನಿ. ಹೋಳ್ಗೆ ತಿಂತೀರಾ? ಶೇಂಗಾ ಹೋಳ್ಗೆ
ಹೋಗ ತಂಬೋಗ.
ಇವತ್ತು ನೂರು ಹೋಳಿಗೆನ ಮಾಡ್ರಿ ನಂಗೆ.
ಮ ಇದ್ದಾವ ಅಷ್ಟು.
ಒಂದೂರ ಹದಿನಾರು.
ಹ್ಞೂ.
ನೂರ ಹದಿನಾರು ಅದಾವ ಒಂದು ಸ್ವಲ್ಪ ಬಿಳ್ಳಿ ಅವ ನೂರ ಹದಿನಾರು ಆಗ್ಯಾವ ಅಂತೇಳಿ.
ಅದಲ್ಲ, ಕಣ್ಣ ಮುಚ್ಚಿ ಕಣ್ಣು ತೆಗೆದು ಮಾಡಿವ ಅದನ್ನ.
ಮತ್ತು ದೊಡ್ಡ ದೊಡ್ಡ. ಹ್ಞೂ, ಕಣ್ಣು ಮುಚ್ಕೊಂತ ಇಲ್ಲ ಮಾಡಿ ಬಿಡು. ಮತ್ತು ನಾವು ಹತ್ತು ಕಾಯಿಲೆ
ಅಲ್ಲ, ಅಷ್ಟ್ ನಿದ್ದಿತ್ತು, ಮಕ ಮಕ ನೋಡ್ಲಾರ ತುಂಬಿವ ಅವನ್ನ. ಹೆಂಗ್ ಕಿರಿಯ ತಿಳಿ ತಿಳಿ ತುಂಬ ತಿಳ್ದವ.
ಒಬ್ರಿಗೆ ಒಬ್ರಿಗೆ ಒಬ್ರು ಸಿಟ್ಟಿಲ್ ಮಾಡೀವಿ ನೋಡವಲ್ಲ, ಅಷ್ಟು ನಿದ್ದಿತ್ತು.
ಅದೇ ಮಾಡಿಲ್ಲ.
ಮಾಡೀವಿ. ಇಷ್ಟು ಹೋಳ್ಗೆ ಇದಾವ್ರಿ.
ಕೊಟ್ಟಿಲ್ಲ ಅಲ್ಲೇ ಆಕಿ ಹಣ ಕೊಟ್ಟಿಲ್ಲನ?
ಇಲ್ಲ ತಡೆ, ಸರಿ ಇರ್ಬೇಕು. ಹ್ಞೂ.
ಕೃಷ್ಣ ಒಂದೊಂದ್ ಥರ.
ಪ್ರೀತು ತನು ಮನು ಎಲ್ಲ ಆಟ ಆಗತ್ತಾರ ಇಲ್ಲಿ. ಅಲ್ಲಿಂದ ಎಷ್ಟು ಹೌದಲ್ಲ, ಒಂದು ಓಣಿನಾಗ ಆಗ್ಯಾವ ನಿಮ್ಮ ಮರಿ ಬಿ. ಇವ್ರ ಕಲ್ತ ಶಾಲೆ ಇಲ್ಲೇ ಐತ್ರ ಮುಂದೆ. ಏನು ಪ್ರೀತಿ ಹೇಳ್ದೆ? ಜಾಲಿ ಜಾಲಿ ಹೇಳ್ತಾ ಏನದ?
ಕಲೆ ಕಲೆ
ಖಾಲಿ ಖಾಲಿ ಮತ್ತೆ
ಜಾಲಿ ಜಾಲಿ ತಾಲಿ ತಾಲಿ ಜಾಲಿ ಜಾಲಿ ಎಲ್ಲ ಕಲೆ ಕಲೆ.
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಕೃಷ್ಣ.
ಏ ಕೃಷ್ಣ ಬಿಡ, ಕೃಷ್ಣ ಕಲ್ಲಡಾಕತ್ತಾನ. ನೀವು ಹಂಗ ಮಾಡ್ತಿದ್ರಿಲ್ಲ ಸಣ್ಣರಿದ್ದಾಗ ತಾತನು, ನೀವು ಸಣ್ಣರ್ದ ಹಿಂಗೆ ಕೆಲಸ ಮಾಡ್ತಿದ್ರಿ, ಇಂಥವು ಅದು ಮುಟ್ಟಿದೆ ಇದು ಮುಟ್ಟಿದೆ.
ಅವತ್ತು ಸಿನ್ನು ಎಷ್ಟು ವರ್ಷ ಇತ್ತು?
ಆ ಕೃಷ್ಣ ನಮ್ಮ ಮಮ್ಮಿ ಅವ್ರ ಮಮ್ಮಿ ಹೊಟ್ಟಾಗಿದ್ದ. ನೋಡ್ರಿ, ಈಗ ಎಲ್ಲರೂ ಒಂದೊಂದು ಕೆಲಸ, ಶಿಲ್ಪನ ಕೆಲಸ ಇದೆ ರೀ.
ಒಂದು ಕೋಟಿ ಲಿಪಿ.
ಏನೇನು ಹಾಕೊಂಡು ಇದಕ್ಕೆ?
ಏನು ಮಾಮೂಲಿ.
ಶಾಂಪೂ, ಪೈನಾಪಲ್ ಏನೇನು ಪಿನಾಲು ಪೈನಾಪಲ್ ಏನಿಲ್ಲ.
ಇಲ್ಲ ಇಲ್ಲ, ಅವೆಲ್ಲ ಇಲ್ಲ. ಇಲ್ಲ.
ಅವೆಲ್ಲ ಏನೋ
ಹ್ಞೂ ಅಡ್ಡ ಸರಿ ಕಟ್ಟಿ ಭಾರಿ ಕೆಲಸ ಮಾಡತ್ತೆ ಬಿಡು.
ಚಪ್ಪಲ್ ಮೇಲೆ ಇಡಂತಾನು.
ಏ ಮ್ಯಾ ಅಲ್ಲಿ ಕಟ್ಟಿ ಮೇಲೆ ಕುಂದ್ರಲ್ಲ ಪ್ರೀತಿ ಕುಂದಲ್ಲ ಇಲ್ಲ ಹೊರಗೆ ನಡಿ ಮನು.
ಬರ್ಲ ಇಲ್ಲ ಯಾರು ಬರ್ರಿ ಹಂಗ ಬರ್ರಿ.
ಆರ್ಲಿ ಸ್ವಲ್ಪ ಹೊತ್ತು.
ಕಡಿ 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 ಕೆದಕ್ಕೆ ಕೇಳ್ತೀರಿ ಮ್ಯಾಗ.
ಒಂದ್ ಚೋರ್ ಜೋರ್ ಬೇ ಹೊಸದಿಲ್ಲ.
ಯವ್ವ ನಮ್ಮ ಮನೆ ಉಚ್ಚಿ ಅಂತ ತಗೊಂಡು ಬಿಡ ಯವ್ವ.
ಮನೆ ಮುಚ್ಚ ಮನೆ ಮುಚ್ಚ ಮಟ್ಟ
ಅದ್ರಾಗ ಅರಿಬೆ ಅಲ್ಲ.
ಅವ್ನು ಎಲ್ಲಿ ಇಟ್ಕೋಬೇಕು ಅನ್ನೋದು ನಾನು ಇಲ್ಲಿ ಸದ್ಯಕ್ಕೆ ಇಟ್ಟು ಇಟ್ಕೋಬೇಕು.
ಏನಿಲ್ಲ. ಹಾಂ, ನಾಳೆ ಹಂಗೆ ಐತೆ ಮತ್ತೆ ಬಿಚ್ಚಿದ ಮೇಲೆ.
ಏನು ಬರ್ತದೆ ನನಗೈತಿ. ಈ ಜಾತ್ರೆ ಮುಗಿಯತ್ಲ ಏನಾರ ಮಾಡೋದಂತ ಬರ್ತದಪ್ಪ ನಾನು. ಅವನ್ನೇನು ತಗೋಬೇಕು ಮತ್ತೆ ಗುಡಿಯಾಗ ಏನು ಹೊಸ ಮನ್ಯಾಗ ಏನು ತಗೊಂತೀನಿ.
ಸ್ವಲ್ಪ ಫ್ಯಾನ್ ಜೋರ್ ಇಟ್ಬಿಟ್ರೆ ಆರ್ತೈತಿ.
ಎಲ್ಲಿ ಮಟ್ಟ ಬರ್ತಾನೆ ಪ್ಯಾನ್ ಗಾಳಿ?
ಅಲ್ಲ ಅಲ್ಲೇ ಆರ್ತೈತಿ.
ಹ್ಞೂ
ಜಾಲಿ ಜಾಲಿ.
ಇಲ್ಲ, ಹಾಂ ಬಿಡು ಸಾಕು. ಹೋಗಲ್ಲ ಇಸ್ಕೊಳ ಹೆದರಿಕೆ ಐತಿ ಭಾಳ.
ಹೋಗಲ್ಲಕ್ಕ.
ತಂದಿದ್ದಿಲ್ಲ ತಾಯಿದ.
ಬ್ರೇಕನ ಈಗ?
ಹಾಂ, ಬ್ರೇಕ್.
ಬಡಕ್ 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 ಬಡ್ದಾರ ಬಡ್ದಾರ ಎಷ್ಟೊತ್ತರ ನಾಷ್ಟ ಬಟ್ಟೆ ಆತ.
ಎಲ್ಲಿಗೆ ಬರ್ಲಿ ಎಲ್ಲಿಗೆ ಬರ್ಲಿ ಬಾ ಅಲ್ಲಿ ಎಲ್ಲಿ ಬರ್ಬೇಕು ಎಲ್ಲಿ ಬರ್ಬೇಕು ಅಣ್ಣದ ನಾನು. ಎಲ್ಲಿ ಮಾಡಿ ಪ್ರೀತ?
ಏನಿಲ್ರಿ, ಈಗ ಕುತ್ಕೊಂಡಿವಿ. ಬರೋರು ಊರಿಗೆ ಹಬ್ಬಕ್ಕೆ ಬರೋರಿಗೆ ಫೋನ್ ಮಾಡ್ಕೊಂಡು ಕುತ್ಕೊಂಡಿವಿ ಈಗ
ಹ್ಞೂ
ಕ್ಯಾ
ರೆಸ್ಟಿಗೆ.
ಹ್ಞೂ
ಐತಿಲ್ಲ.
ಈಗ ಬ್ಯಾಳಿ ಕುದಿಸಿ ಹೋಳಿಗೆ ಮಾಡಬೇಕು.
ಹೋಳಿಗೆ ಮಾಡಿ ಬದುಕು ಇಲ್ಲ.
ಇಲ್ಲ, ಬ್ಯಾಳಿ ಕುದಿಸಿ ಹೋಳಿಗೆ ಮಾಡ್ಬೇಕು.
ಹ್ಞೂ
ಮಾಡಿ ದೇವ್ರಿಗೆ ಹೋಗ್ಬಿಡ್ಬೇಕು.
ಹ್ಞೂ
ಇನ್ನು ನಮ್ಮ ಎಣೆಯಕ್ಕೆ ಬರಾಕತ್ತಾಳ್ರಿ ಏನು ಸ್ವಲ್ಪ ಹೊತ್ತಿಗೆ.
ಏನ್ಯಾಕೆ ಬರತ್ತಳ?
ಈಗ ಡಬಲ್ ಆಗತ್ತ.
ಯವ್ವ ಅಣ್ಣನ ಯಾಕೆ ಹೊಡಿತಿದ್ದಿ?
ಎಟ್ಟಿರ್ಬೇಕು ನಿನಗ? ಅಯ್ಯೋ, ಅಲ್ಲೇನು ಬಾಳ ಬೋಲ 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 ಬೋಲ.
ಮುಟ್ಬೇಡ, ಅವ್ನು ದೂರಿಂದ ಮಾತಾಡಿಸ್ತೀನಿ ಮುಟ್ಟು. ನೋಡ್ರಿ, ಈ ಮನ್ಯಾಗ ಇಷ್ಟು ಮೊಮ್ಮಕ್ಳು ಅದಾವ, ಒಂದರ ಹೆಣ್ಣು ಅದಾವ ನೋಡ್ರಿ.
ಅದನ್ನ ಬೇಡ ಮಾಡ್ಬಿಡ್ತೀನಿ ಸಾಕಿ.
ಇದು ಗಂಡು, ಇದು ಗಂಡು, ಇದು ಗಂಡು.
ಗೊಣಸು ಒಂದೊಂದು.
ನಾನು ಹೇಳಿದ್ದಕ್ಕೆ ನಾಲ್ಕು ಮತ್ತೆ ನಾಲ್ಕನೇ ತುಕ್ಕದ್ದು
ಯಪ್ಪ,
ಹ್ಮ್
ಇದು ಬಂಗಾರದ್ದು ತಂತಿ ತಂತಿ ಬಂಗಾರದ ಹಾಕಿಸ್ತ.
ಹ್ಮ್ ಅಲ್ಲ, ಚೈನ್ ಎಷ್ಟು ಒಟ್ಟು ಎಷ್ಟು ಗ್ರಾಮ್ ಐತಿ?
ಮೂರು ತೊಲೆ ಮೇಲೆ ತಗೊಂಡ್ಕದು.
ಮೂವತ್ ಮೂವತ್ತ್ ಮೂರು ಗ್ರಾಮ್.
ಮೂರುವರೆ ತೊಲೆ ಇದ್ದಾಗ ಐತಿ ಇದು.
ಇದೊಂದು ಗಂಡು ಮೊಮ್ಮಗ ಇಟ್ಟ ಗಂಡು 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 ಗಂಡು.
ಯಾರಿಲ್ಲ.
ಎಷ್ಟಾದ್ರು ಐದು ಮಂದಿ ಅದಾರ, ಏಳು ಮಂದಿ ಅದಾರ, ಏಳು ಮಂದಿ ಆಗ್ಯಾರ ಇಲ್ಲಿ.
ಬೇ ಅಲ್ಲಿ ಬ್ಯಾನ್ ಅದ ನೋಡು ಬೇ, ನನ್ ಬ್ಯಾನ್ ಅದ.
ಏಳು ಮಂದಿ ಒಬ್ಬಾಕಿ ಹೆಣ್ಮಗಳು.
ಕೆಟ್ಟ. ಹಾಂ, ಈ ಏಳು ಗಂಡ ಮೊಮ್ಮಕ್ಕ ಅದ ನೋಡ್ರಿ, ಒಂದೇ ಹೆಣ್ಣಿಲ್ಲ ತನ್ನು.
ಮೇಲೆ ಇದೈತಿ ಬರೇ ಅಕ್ಕ ಇದು.
ಸೌಕರ ಏನು ಮಾಡತ್ತೀರಿ? ಹಾಂ, ಭೂತಂದು ಒಳಗಿನ ಹೊರಕಾಗತ್ತೀರಿ? ಹಾಂ,
ಯಪ್ಪ ನೀರು ತೆಗ್ದು ಯಾರು ಬಿಡ.
ಅವ್ರ ಮಾವ ಮುಂಜಾನೆಯಿಂದ ಹೊರಗಿಂದ ಒಳಗಾಕ್ಯಾನ, ಈಗ ಹೊರಗಿಂದ ಒಳಗಾಕತ್ತೇನಿ.
ಅವ್ರ ಗಾಡೀಲಿ ತಂದು ಹಾಕ್ಬಿಡ್ತಲ್ಲ ಅಪ್ಪಾಜಿ. ಹ್ಞೂ, ಬೂ ನಾವು ಬೈಕ್ ಮೇಲೆ ತಂದು ಹಾಕ್ತೀವಿ ನಿಮ್ಮ ನೀರ ನಿಮ್ಮ.
ಆತ್ರಿ, ಎಲ್ರದ್ದು ತಲೆ ಬಚ್ಚಿದ್ಲಮ್ಮಕ್ಕ ಒಂದು ಕೆಲ ಕುಂತ್ಕೊಂಡು. ಅಯ್ಯ, ನನ್ ಜಡಿ ನೋಡಿ ಎಷ್ಟು ಚೆನ್ನಾಗೈತಿ ಇವತ್ತು.
ಹ್ಞೂ.
ಲೈಟಾಗಿ ಎಣ್ಣೆದಕ್ಕೆ ಎರಡು.
ಎಲ್ಲರೂ ಅರ್ಶಿನ ಸೀರೆ ಉಟ್ಟಿರಲ್ಲ, ನಿಮ್ಮ ತಮ್ಮ ಲಗ್ನ ಮಾಡಕ್ ಬಂದಿರ ಅಡ್ವಾನ್ಸ್.
ಹೌದಲ್ಲೇ ಮೂವರು ಹಸಿರು ಸೀರೆ ಉಟ್ಕೊಂಡಾರ.
ಎಲ್ಲ ಆಕೆ ಅವನ ನಾನು ಬಿಚ್ಚಿ ನಾನು ಉಟ್ಕೊಂಡಿದ್ದೆಲ್ಲ ಇಬ್ರು ಮೂವರು ಸೇಮ್ ಹಾಕಿರ್ತವ್ರ ಅಂತ ಕೊಟ್ಲ.
ನೋಡ್ರಿ, ನಮ್ಮವ ನಮಗಿಲ್ಲ.
ನಾವು ಯಾರು ಲಗ್ನ ಮಾಡಾಕತ್ತೀವಿ ಅರ್ಶಿನ ಸೀರೆ ಉಟ್ಕೊಂಡು?
ನಮ್ಮ ತಮ್ಮಂದ ನಮ್ಮ ತಮ್ಮ ಈಗಿರೋದು ಯಾರ್ದು ಅದು ಒಂದ
ತಮ್ಮಂದ.
ಹ್ಮ್
ಮದುವೆ ಅನ್ನಕ್ಕ. ನಮ್ಮ ತಮ್ಮಂದ ಬೋನ್ ಮಾಡ್ಬಿಟ್ಟು ನಮ್ಮ ಮನ್ಯಾಗ ಎಲ್ಲ ಕಾರ್ಯ ಮುಗಿದ್ ಬಿಡ್ತಾವ ನೋಡು.
ಹ್ಮ್
ಆಮೇಲೆ ಅಜ್ಜನ ಮದಿ.
ನಮ್ಮಲ್ಲಿ ಅಜ್ಜನ ಮದುವೆ.
ಅಜ್ಜನ ಮದಿ ಅದನ್ನ ಉಡ್ದಾಟಿ ಮಾಡಕ್ ಹೋಗ್ಲಿ.
ಹಾಂ, ಉಡ್ದಟ್ಟಿ ಇಲ್ಲೇ ಖರ್ಚು ಮಾಡಂತವ್ರಿ ಯಾವಾಗ.
ಏ ಎಲ್ಲಿ ಮಾಡ್ಬೇಕು? ಅಲ್ಲಿ ಮಾಡ್ಬೇಕು.
ಅಲ್ಲೇ ಮಾಡ್ಬೇಕಂದ್ರೆ ಉಡ್ದಟ್ಟಿ.
ಹ್ಮ್. ಅದು ಬಂಗಾರ ಒಯ್ಬೇಕಂತ, ಕೊಡ ಒಯ್ಬೇಕಂತ. ನೀ ಜಬ್ ನೀ ಜಬರ್ಸಿಸ್ಕೋ ಅದನ್ನ, ಬೇಡ ಮಾಡ್ಕೇಸ.
ಮತ್ತೆ ಅಳ್ತಾನ, ನಾನು ಆಗಲ್ ಸುತ್ತ ಸಾಕತ್ತಿಲ್ಲ ಅವನು.
ಆರಾಮ್ ಸಣ?
ಆರಾಮಿದೇವ, ನೀ ಆರಾಮಿದ್ರಲ್ಲ?
ಹಾಂ, ನಾವು ಆರಾಮದಿ. ಅಯ್ಯ, ಬಂದ್ ನೋಡ್ರಿ. ಆರಾಮಾಯ್ಕ?
ಹ್ಮ್, ಆರಾಮ. ಆರಾಮದಿರ?
ಹಾಂ, ನನ್ನ ಆರಾಮದೇನಿ.
ತಗೋ ಬ್ಯಾಗ್ ತುಂಬ.
ವೇದ ಬಾರವ ಅದ್ಯಕ್ಕ, ನಿನ್ ದಾರಿ ಕಾಯಕತ್ತಾರಿಲ್ ಬಾ ಮಂದಿ. ಅದೇ ಬರ್ತಾ ಅದೇ ಬರ್ತಾ ಅಂತೆ. ಭರ್ಜರಿ ಅವನಲ್ಲಿಕ್ಕೆ.
ಮೊನ್ನೆ ನಿಂಗಪ್ಪ ದಿನಾನೇ ಅಂತ ಬಿಡ ಅದಕ್ಕೆ.
ಫೋನ್ ಎತ್ತಲಿಲ್ಲ ಅವ್ರು.
ನಿಮ್ಮ ಅಪ್ಪನ ಬರ್ಲಿಲ್ಲಲ್ಲ.
ಡ್ಯೂಟಿಯಾಗ ಶಿವ ಅವನ ಗಂಡ ಆರ್ತಿಗೆ ಆಳ್ಸಾಡ್ದಾನ ಆತ.
ಹಾಂ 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 ಆರಾಮ ಸಣ?
ಆರಾಮಿದ್ರಿ ನೋಡು, ನೀವು ಆರಾಮಿದ್ರಿ?
ಹಾಂ, ನಾನು ಆರಾಮದೇ.
ಮಕ್ಕಳು ಎಲ್ಲಿಗ್ಯಾರ?
ಮಕ್ಕಳು ಈಗ ಅವ್ರ ಅಪ್ಪನ ಜೊತೆ ಗಾಡಿ ಮೇಲೆ ಹೋದ್ರು.
ಹೌದಮ್ಮ.
ಒಂದು ರೌಂಡ್ ಹೋಗ್ಬರ್ತನಂತ.
ಕೃಷ್ಣ, ಏನದು ಬೆಂಕಿ ಕೇಳಕತ್ತೀನಿ ಬಾಯಿಗೆ.
ಚಂದ ಐತಿ ಸೀರೆ ಆಕಿಗೆ.
ಹಾಂ, ನಂಗೆ
ಗಾಡಿ ಮೇಲೆ ಹೋಗ್ಯಾರ ಅವ್ರು ಈಗ.
ಅದು ಅಷ್ಟ ಕೊಟ್ರ ಅದನ್ನ ತಿನ್ಲೇನ?
ಅಲ್ಲ ಅಕ್ಕ, ಚಂದ ಐತಲ್ಲ ಆಕಿ ಸೀರೆ ಅದು.
ಹ್ಮ್, ಚೆನ್ನಾಗಿದೆ.
ತರ್ತೀನಿ. ಹಾಂ.
ಅಲ್ಲಿ ಹೋಗಿ ನೀ ಕೊ ನೀ ಅಕ್ಕ ನೀ ಅಕ್ಕ ಅನ್ನೋದು ಬೇಡ ಅಂತ ರೆಡಿಯಾಗಿ ಬಂದ್ಬಿಟ್ಟ ಆಕಿ.
ಅಲ್ಲ, ಈ ನೋಡಿ, ಆಕೆ ಅವ್ರ ಅಮ್ಮ ಕೊಡಕತ್ತಾನ, ಯಾರಿಗೂ ಕೊಡ್ಲಾರ್ದದ.
ಹ್ಞೂ, ಕೊಟ್ಟು ನೋಡಿ, ಎರಡು ಕೊಟ್ಟನ್ ತಗೋ ಅಂತ.
ಹ್ಮ್. ಚಂದ ಅದಾಳಲ್ಲ ಆಕಿ ಅದಕ್ಕೆ. ಅವನು ಹಂಗಂತಾನ ಪ್ರೀತು, ಯಾರ್ ಮಾಡ್ಕೊಂತಿ ಗೌರ ದೊಡವ ನಿಮ್ಮ ನಿಮ್ಮೂರಿಗೆ ಬಂದಾಗ ಗೌರ ದೊಡವ ಈಕಿ ಅವ
ಹಾಂ ಹಾಂ
ಹಸನ ಕುಡಿದೆ ನೀರು.
ಕುದೊಂಡಾರ, ಯಾರ್ ಮಾಡ್ಕೊಂತಿ ಅಂದ್ರ ಈಕಿನ್ ಮಾಡ್ಕೊಂತೀನಿ ಅಂತ ಹೇಳ್ತಾನ.
ಇಲ್ಲ ಕೃಷ್ಣ, ಕೃಷ್ಣ, ಆ ಆ
ಕೊಡಲ್ಲ ಅದು. ಕೊಡ.
ಆರಾಮದೇವ.
ಆ ಆ
ಆರಾಮದಿನ ಬರ್ತೀವಂದ್ರು.
ಏನಂತ ಗೊತ್ತಿಲ್ಲ ಹಂಗ ನೀವು
ರೆಡಿಯಾಗಿ ಏನಂತ ಅನ್ಲ ಆಕಿ.
ರೆಡಿ ಅವ್ರ ಯಜಮಾನ್ರು ಬಂದ್ಮೇಲೆ ಬರ್ಬೇಕಲ್ಲ ಆಕಿ ರೆಡಿ ಕರ್ಕೊಂಡು. ಗಾಡಿ ಮೇಲೆ ಬರ್ತಾರ ಇಲ್ಲ ಅವ್ರು ಬಂದ್ರ ಬೈಕ್ ಮೇಲೆ ಬರ್ತಾರ?
ಬೈಕ್ ಮೇಲೆ ಬರ್ತಾರ.
ಹ್ಞೂ,
ಸಾಯಂಕಾಲ ಅಂತ ಇನ್ನೊಂದ್ ಸ್ವಲ್ಪ
ಬಸ್ಸಿಗೆ. ಹ್ಞೂ ಹಾಂ,
ಹೋಗ್ಲೆ ಹೋಸಿರಿ.
ಚೆನ್ನಾಗೈತಿ.
ಅಣ್ಣ
ಹ್ಞೂ, ಗಾಡಿ ಮೇಲೆ ಹೋಗ್ಯಾರ ಅವ್ರು ಈಗ ಮಕ್ಕನ್ ಕರ್ಕೊಂಡು.
ಯಾ ಪರಿ ಬಿಸಿಲು.
ಚಂದ. ಯಾಕೆ ಇಷ್ಟೊತ್ತು ಮಾಡ್ದಿ?
ಏನು?
ನೀ ಬಂದ ಭಾಳ ತೆಗೈತಿ.
ಇಲ್ಲಿ ಇಪ್ಪತ್ತು ನಿಮಿಷ ಕುಂತೇನಿ, ಗದಿನ ಬಸ್ ಇಲ್ಲ.
ಹ್ಞೂ,
ಬಂದು ಮತ್ತೆ ಕುಂತು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ವಿ, ಬಜಾರೇ ಹೋಗಿದ್ವಿ. ಈಗ ತಗೋ ಒಂದು ವೇದಾಂತ ಹಿಂಗೆ ತಗೊಂಬ.
ಹ್ಞೂ,
ಅದಕ್ಕ ಅಂದತ ಮ- ಪ್ರತಾಪ ಅಂದ, ಏನ ತೊಗೊಳಕ್ ಹೋಯ್ದಾಳೆ ನಿಮ್ಮ ಅಕ್ಕ ಅಂತ ಅಂದ.
ಎದಕ್ಕಾರ?
ಇವತ್ತು ನೋಡ್ರಿ ಈ ಮನಿ ಹಳೆ ಹೆಂಗೆ ರೆಡಿ ಆಗ್ಯಾರ ನೋಡ್ರಿ.
ಹ್ಞೂ
ಹ್ಞೂ ಅಳಿಯಂದು ಶರ್ಟ್ ಹಾಕ್ಕೊಂಡು ಮಾವಂದು ಪಂಚೆ ಉಟ್ಕೊಂಡು ಮೇಲೆ ಹಳೆಯಂದು ಕೆಳಗೆ ಮಾವಂದು ಹಾಕೊಂಡು ನಿಂತಾರ. ಚಂದ ಐತಿ ಡ್ರೆಸ್ ಕೊಡು. ಏ ಈ ಗುಡಿಗೆ ಹೊಂಟ್ರೆ ನೀವು?
ಹ್ಞೂ ಮತ್ತೆ ಊಟ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ರಿ.
ಅವು ಮನು ಈಗ ಕರ್ಕೊಂಡು ಹಿಂಗೆ ಸಂಜೆ ಹೊಸ ಡ್ರೆಸ್ ಹಾಕ್ತೀನಿ. ಈಗ ಬರೀ ಈಗ ಅಲ್ಲಿ ಇವು ಅಕ್ಷತೆ ಇರ್ತಾವ, ಅಕ್ಷತೆ ಹಾಕಿ ಊಟ ಪಾಟ.
ಮತ್ತೆ ಅವ್ರೇನು ಆಗಿದ್ರೆ ತಯಾರಾಗ್ಯಾರ ಅವ್ರು ಆಲ್ರೆಡಿ. ಹ್ಞೂ ಲಗ್ನದ ಅಕ್ಕಿ ಹಾಕಿ ಊಟ ಮಾಡಿ ಬರ್ತೀವಿ.
ಹಾಂ, ಆದ್ರೆ ನಾವು ಬರೋವ್ರಿಗೆ ಹೋಗ್ಬೇಡ್ರಿ ಊಟಕ್ಕೆ ಒಟ್ಟಿಗೆ.
ಹ್ಞೂ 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 ಅವ್ರು ರೀಚ್ ಬರ್ತೀನಿ ಒಂದು ರೌಂಡ್ ಆಡಿಸಿ ಜ್ಯೋತಿನ ಬಿಟ್ರೆ ಬರ್ತೀನಿ ಇಲ್ಲಾಂದ್ರೆ.
ಹೌದು, ಅಮ್ಮನ ಇಳಿಸಿ ಬರೋದೈತಲ್ಲ. ಇಲ್ಲಾಂದ್ರೆ ಹಾಂ ಒಂದು ರೌಂಡ್ ಸ ಬೇಡ, ಒಂದು ರೌಂಡ್ ಅದರ್ಶಂ ಬಾ, ಬಂದು ಅಮ್ಮನ ಬಿಟ್ಟು ಬಾ.
ಹಾಂ ಅವರು ಬಂದರು ಅಲ್ಲಿ.
ಅಮ್ಮನ ಬಿಟ್ಟು ಬನ್ನಿ, ನಾ ಹೋಗಿ ಕರ್ಕೊಂಡು ಹೋಗ್ತ ಹೇಳಿ ಹುಡ್ರನ್ನ. ಈಗ ಒಂದು ರೌಂಡ್ ಹೋಗ್ಬರ್ರಿ, ಹೋಗಿ ಹೋಗ್ಮನು ಪಪ್ಪ ಹೊಂಟನ ಗಟ್ಟೆ ಕೂತರ್. ಹಾಂ ಬಂದ್ರಿ ಚೈತ್ರ ಅಮ್ಮ.
ಚಿಕ್ಕಮ್ಮ ಬಂದ್ ನೋಡ್ರಿ, ಏನೈತೆ ಗೊತ್ತಿಲ್ಲ.
ಹಾಂ ಬಂದ್ರಿ ನಮ್ಮ ಚಿಕ್ಕಮ್ಮನ ಮಗಳು ಚೈತ್ರ. ಚುಡಿ ಹಾಕೊಂಡ್
ಸೈಡ್ ಸರ್ಸ ಒಂದ್ ಬಟ್ಟೆನ
ಸರಿ ಸರಿ.
ರಮಣ. ಹಾಂ
ಸ್ಟುಡಿಯೋ ಬರಕತ್ತ ಎರಡು ಗಂಟೆ
ಅದು ಒಣಗ್ಕೊಂಡು ತೊಳ್ಕೊಂಡು ಬರೋದ್ಲೇ ಲೇಟ್ ಆಗಿತ್ತು ಅದು.
ಮತ್ತೆಲ್ಲ ಇಡ್ಲಿ ಮಾಡಿದೆ, ಎಲ್ಲ ಮಾಡಿ ಬೆಳಗ್ಗೆ.
ಮತ್ತೆ ಇಷ್ಟು ಕೆಲಸ ಮಾಡಿ ಬರ್ಬೇಕಲ್ಲ ಆಕಿ.
ನೋಡಲ್ಲಿ ಅವ್ರ ಅಜ್ಜಿ ಏನ್ ಕಟ್ಟಾಳ, ಆಕಿ ಕಟ್ಟಾಳ.
ಏ ಯಾವ ಸರ ಇದು?
ಅವ್ರ ಅವಂದ
ತಾಳಿದದು, ಇದಕ್ಕೆ ತಾಳಿ ಅಷ್ಟ ಹಾಕಿಲ್ಲ ಅವ್ರ ತಮ್ಮ.
ಹಾಂ ಹಾಂ ಅವಾಗಿಂದ ಅವಾಗಿಂದ ತಾಳಿ ಸರ.
ತಾಳಿ ಸರ ಅದ, ಮಾಂಗಲ್ಯ ಸರ ಅದ.
ಹಾಂ ಮಂಗಲ ಸರ.
ತಾಳಿ ತೆಗ್ದಾಳ, ಅದಕ್ಕೆ ಬಿಳೆ ಮಣಿ ಹಾಕಿಸ್ಕೊಂಡಾಳ, ಕರೆ ಮಣಿ ತೆಗದು.
ಹಾಂ ಹಾಂ ಬಿಳೆ ಮನೆ. ಹಾಂ ಚಂದ ಐತಲ್ಲ ಅದು, ಆ ಡಿಸೈನ್ ನೋಡು.
ಚಂದ ಡಿಸೈನ್ ಅವಳೆ ಹಳೆ ಮಾಟನ.
ಹಳೆ ಡಿ ಹಳೆ ಮಾಟ ಚಂದ ಐತಿ.
ಅಲ್ಲೇ ಬಿಡು.
ಆರಾಮದಿ ಚೈತ್ರ?
ಬರ್ರಿ ಬಂದಿನಿ.
ಹ್ಮ್, ಆರಾಮದಿ. ನೀ ಆರಾಮದಿ?
ಹಾಂ ನಾನು ಆರಾಮದಿ.
ಆರಾಮ್ ಆರಾಮ್ ರೀ.
ಇವತ್ ಬಂದಿರ ನೀವು?
ನಾನು ನೀನು ಬಂದೆ, ನೀನು ಬಂದೆ ಇಲ್ಲ?
ನೀನು ಬಂದಿರ?
ಏನು ಹಿಂಗೆ ಹಿಂಗೆ ಬಡದ ಎಲ್ಲ ಕೂಡಿಬಿಟ್ರಲ್ಲ.
ಹಾಂ ಹಿಂಗಾಗಿ ಬರತ್ಲೆ ಕೊಟ್ಬಿಟ್ರೆ ಅವ್ರು ಮನೆ ತುಂಬ ಮಂದಿ, ಮನಿನ ಸಣ್ಣದ ಆತದ.
ಆರಾಮ ಆರಾಮ್ ಚಂದ್ರ. ಮನುಷ್ಯನ ಅಲ್ಲೇ ಬಿಟ್ಟು ಬಂದ್ ನೋಡು, ಮನುನ ದರ್ಶನ
ಈಗ ಬಿಡ್ತಾರೆ, ಈಗ ಬಿಡೋದಲ್ಲ ಸಾಯಂಕಾಲ ತೇರಿಗೆ.
ಯಾರು ಭದ್ರ ಕಡೆ?
ಅಲ್ಲಿ ನಿಲ್ಸಿ ಬಂದೀನಿ. ಬದ್ರಿ ಇರ್ತಾನೆ, ಗದ್ದಿರ್ತಾನ
ಅಲ್ಲಿ ದರ್ಶನ ಇದ್ರ ಇರ್ತಾರ ಬಿಡ್ಲಿ ಅವ್ರು.
ಹೌದಾ? ಈಗ ನೋಡ್ರಿ ನಾವೆಲ್ಲ ದೇವಸ್ಥಾನ ಕಡೆ ಹೊಂಟೀವಿ.
ಎಲ್ಲ ಜಮಾ ಅದೇ.
ಇಷ್ಟು ಸೇರಿವಿ ಎಲ್ರು, ರೆಡಿ ಆದ್ವಿ. ಹಂಗ ಅಕ್ಷರ ಇರ್ತಾವ. ಮದುವೆ ಮದುವೆ ಮೂರ್ತ ಮುಗಿ ಆಗಿರ್ತೈತಲ್ಲ, ಅಕ್ಕಿ ಕಾಳು ಬಿದ್ದಿರ್ತಾವ.
ಆಗೈತಿ. ಅಕ್ಕಿ ಕಡೆ ಮೂರು ಗಂಟೆ ತನಕ ಇರ್ತಾವೆ.
ಅಕ್ಕಿ ಕಾಳು ಹಾಕಿ ಪ್ರಸಾದ ಮಾಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬರ್ತೀವಿ.
ಹ್ಞೂ ಅಕ್ಕಿ ಕಡೆ ಹಾಕ್ತಿರ್ ಬಿಡ್ತಾರೆ ಗೊತ್ತಿಲ್ಲ, ದೇವ್ರ ಗುಡಿ ನೋಡ್ಕೊಂಡು ಊಟ ಅಂತ ಮಾಡಿ ಬರ್ತೀರಿ.
ಊಟ ಅಂತೂ ಮಾಡ್ಕೊಂಡ್ ಬರ್ತೀವಿ.
ಹಾಂ
ಮತ್ತೆ ಸಂಜೆ ತೇರೈತೆ.
ಮತ್ತು ಅವಾಗ ರೆಡಿ ಆಗೋದನ?
ಹಾಂ ಅವಾಗ ಹ್ಞೂ ಮತ್ತೆ ಅವಾಗ ರೆಡಿ ಆಗೋದು.
ಅವಾಗ ರೆಡಿ ಆಗೋದು. ಹಾಂ
ಮತ್ತೆ ಎದಕ್ಕೆ ಕರ್ಸಿರ್ತಾರೆ ಹೆಣ್ಮಕ್ಳು ಹಬ್ಬಕ್ಕೆ ರೆಡಿ ರೆಡಿ ಹಬ್ಬ ನೋಡ್ಲಿ ಅಂತ.
ಹಾಂ ಬಂದು ನೋಡ್ರಿ, ಯಾವ ನಂಬರ್ ಅಕ್ಕ ಹಿಡಿದೇನೆ, ಯಾವ ನಂಬರ್ ಅಕ್ಕ?
ಆಗ ನಾನು ತೋರಿಸಿ
ಹ್ಞೂ
ಆಕೆ ಅಲ್ಲೇ ರೆಡಿ ಆಗಂತಾವ.
ಸಾಯಂಕಾಲ ತೇರಿಗೆ ತೇರಿಗೆ ಏ ಬಿಡು, ಜಗ್ ತೇರ್ ತೇರ್ ಒಂದು ತೇರ್ ಬಂದಿಲ್ಲ, ಕಡ್ಲಿ ಕಾಳಿತ್ತ.
ಹಾಂ ನನ್ನ ಅಣ್ಣಾರು ಬಂದಿಲ್ಲ? ಹ್ಞೂ ಹಾಂ ನೀ ಬಿಡ್ಲಾರ್ದಂತ ಬಂದೀನಿ.
ಹ್ಞೂ
ಬಿಡ್ಲಾರ್ದ ಯಾಕೆ ಮೇಕಪ್ ಮಾಡ್ಕೊಂಡ್ ಬಂದಿಲ್ಲ, ಬರೀ ನೆಕ್ಲೆಸ್
ಅರ್ಧಕ್ಕೇನು
ಅಯ್ಯ ಆಗಿದ್ರಿ, ಮಕ್ಕಾಡಿದ್ಲ ಬಸ್ನ್ಯಾಗ ಎಲ್ಲ ಹಾಳು ಮಾಡ್ಕೊಂಡಾಳ.
ಅಷ್ಟೇ ಹಾಕೊಂಡ್ ಬಂದಿ. ಹ್ಮ್
ಏ ಮುಖನ ಹೋಗೈತಂತ ಬೆವತ್ತು.
ನೆಕ್ಲೆಸ್ ಭಾರಿ ಚಂದ ಐತಿ ನೋಡಕ್ಕೆ.
ಹ್ಞೂ
ಎಷ್ಟಲ್ಲಿ ಇಟ್ಲೆ ನಿಮ್ಮ ಅಪ್ಪಾಜಿ ಮಾಡ್ಸಕ್ಕೆ ನಾನು
ಮಾತಾಡ, ಸುಮ್ಮ ಮಾತಾಡ್ಬೇಕು.
ಬಂಗಾರದಲ್ಲ ನೆಕ್ಲೆಸ್.
ಬಂಗಾರದಲ್ಲ ಅಂತ.
ಹೌದನ? ನಾನು ಬಂಗಾರದ ಮಾಡಿದ್ನಿವ, ಬಗ್ಗ ಬಗ್ಗನ ಆಗತೈತೆ ನಿನ್ ಕೊಳ್ಳಾಗ.
ಎಲ್ಲ ನಮ್ಮನೆದಲ್ಲ, ಮುತ್ತು ರತ್ನ ಎಲ್ಲ ಅದಾವ.
ಹಾ, ಮುತ್ತು ರತ್ನ ಎಲ್ಲ ಅದಾವ.
ಈ ತೇರಿಗೆ ಹಾಕೊಂತೀನಿ ಬಿಡು, ತೇರಿಗೆ ಹಾಕೊಂತೀನಿ.
ಲಿಪ್ಸ್ಟಿಕ್ ಹಾಕ್ಬಿಟ್ಟು ಬಂದಿ.
ಅಯ್ಯ, ಯಕ್ಷಣಿದ್ಲೇ ಮಕ್ಕಳ ಹೋಟೆಲ್ ನಾಷ್ಟ ಮಾಡ್ಯಾರ ಅಲ್ಲಿ ಉಂಡ್ರಿಗ್ಯಾಗ.
ತಿಕ್ಕ್ಯಾ
ನಿನ್ ಬ್ಯಾ ನನ್ ಬ್ಯಾನ ಐತೆ.
ನೀ ಮಾತಾಡ್, ನೀ ಮಾತಾಡ್.
ಮಾತಾಡ್ತಿಲ್ಲ ನೀ ಬಿಜಿ ಇದೀನಿ. ಈಗ ರೆಡಿ ಆಗಿ ನೋಡ್ರಿ, ಹನ್ನೆರಡರಿಂದ ಎರಡು ಗಂಟೆ ಆಗೈತಿ ಈಗ ಒಂದು ಟ್ರಿಪ್ಪಿಗೆ. ಸಂಜೆಗೆ ಮತ್ತೆ ಐದರಿಂದ ಎಂಟು ಆಗುತ್ತಲ್ಲ, ಆರಾಗತ್ತೆ.
ಐದರಿಂದ ಆರಾಗ, ಐದರಿಂದ ಆರು ಸಂಜೆ.
ರೆಡಿನಾ ಜ್ಯೋತಿ? ಅದ ಹಾಗೆ ಹೊಟ್ಟೆ ರೆಡಿ ಆಗಲಿಲ್ಲ ಅಷ್ಟೇ.
ಸರಿ,
ಇಲ್ಲ, ಆಕೆ ಅದ್ರ ಮೇಲೆ ನಾನು ಸಣ್ಣ ಮಗ ಅದಾನ.
ಓ, ನಮಗೆಲ್ಲ ದೊಡ್ಡ ಮಗ ಅದನು.
ಬರ್ರಿ, ಬಡ ಬಡ ಬರ್ರಿ, ನಡ್ರಿ.
ಬರ್ರಿ ಬರ್ರಿ.
ನಡ್ರಿ ಮುಂದೆ ನಡ್ರಿ.
ನಡ್ರಿ ಎಲ್ಲ ದೈವ ನಡ್ರಿ.
ನಾಳೆ ನಮ್ಮ ಬಂಗಾರಪ್ಪ ಮದುವೆ ಐತೆ ಹೇಳ್ತೀನಿ.
ಹಾ, ದೈವ.
ಏ ಪ್ರೀತ, ವಾಪಸ್ ಬಂದೆಂಪ ನೀನು? ವಾಪಸ್ ಬಂದೆ ನಾನು ಬಿಟ್ಟೆ.
ಈತ ಬಂದ.
ಈಗ ವೀರೇಶ್ ಹೋಗಿದ್ನಲ್ಲ, ದೊಡ್ಡಮ್ಮನ ಬಿಟ್ಟು ಬರಕ್ಕೆ ಹೋಗಿದ್ನಲ್ಲ.
ಹೌದಾ?
ನಿಮ್ಮ ಅಜ್ಜಿ ಬಿಟ್ಟಂಗೆ ಕರ್ಕೊಂಡ್ ನಾನು
ಹ್ಞೂ, ಬರ್ರಿ.
ಅಲ್ಲಿ ಬಿಡಂತೇಳಿ ನೋಡು ಸಾಲ.
ಮೊನ್ನೆ ಬಿಟ್ಟಿದೆಯಲ್ಲ, ಮೊನ್ನೆ ಬಿಟ್ಟು.
ಅಲ್ಲಿ ಸಣ್ಣ ಬೇಕಾದ್ರೆ ಅಲ್ಲಿ ಬಿಟ್ಟು ಒಬ್ರು ಯಾರ ನಿಂತ್ರ ಸಣ್ಣ ಸಣ್ಣ ಬಂದು ಹಾಕ್ಯವ.
ಹ್ಞೂ ಹ್ಞೂ ರೀ, ಅದ್ರ ನಾಲ್ಕು ಮಂದಿ ಇದ್ರೆ ನಾವು ನಾಲ್ಕು ಮಂದಿ ಬಂದು ಹತ್ತು ಹತ್ತು ನಡೀಲಿ. ನಾವು ಗಾಡ್ಯಾಗ ಹೊಂಟೀವ್ರಿ, ಇವ್ರೇನು ಫಾಲೋ ಮಾಡ್ಕೊಂಡ್ ಬರ್ತಾರ.
ಎರಡು ಗಾಡಿ ಹೋದ್ರು ಈಗ. ನಮ್ಮ ಚೈತ್ರ ಅವ್ರು ಒಂದು ಗಾಡಿ ಹೋದ್ರು, ಇವ್ರು ಒಂದು ಗಾಡಿ ಹೊಂಟಾರ. ನಾವೆಲ್ಲ ನಡ್ಕೊಂತ ಹೋಗ್ತೀವಿ ಎಲ್ಲ ಹೆಣ್ಮಕ್ಳು. ಭಾಳ ಸಣ್ಣರದೀವಲ್ಲ, ನಡ್ಕೊಂಡು ಹೋಗಿ. ಇವ್ರದ್ದು ಭಾಳ ದೊಡ್ಡ ದೊಡ್ಡರದ್ರ ಹೊಂಟ್ರ. ನಡ್ರಿ ಯವ್ವ, ಬಾ ಬಂದ್ರೆ. ಹ್ಞೂ, ಹಾಕೊಂಡು ಬರ್ರಿ.
ಜ್ಯೋತಿ ಅನ್ನ ತಡಲೆ
ಅಕ್ಕ ಮನೆ ಹಾಕಿಲ್ಲಲ್ಲ.
ವಾಸ ನೋಡಿ ಜ್ಯೋತಿ.
ಬಡ ಬಡ ಬರ್ರಿ.
ಎಲ್ಲೈತಿ ಅಣ್ಣ?
ಬಂದ್ರೆ ಎಲ್ರು ನೋಡ್ರಿ.
ಯಾಕ ಬಿಸಿನೀರು ತಗೊಂಡಿ?
ಹ್ಞೂ, ಗಳೆ ಐತ್ ಬಾ.
ಈ ಹುಡುಗಿಗ ಎರಡನೇ ಸಲ ಹೊಂಟೈತ್ರಿ ಗುಡಿಗೆ. ಒಂದ್ಸಲಿ ಹೋಗ್ ಹೋಗ್ಬಂದು.
ನನ್ನ ಮಗನ ಸಂಬಂಧ ಹೋಗಿದ್ದೆ ನಾನು.
ಹ್ಞೂ,
ಒಂದು ಅರ್ಧ ತೊಳೆ ಕವರ್ಗೈತೆ, ಒಂದು ಪಾತ್ರೆ ತಗೊಂಡ್
ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಜನ ಗುಡಿ ಕಡೆನೇ ಸೇರ್ಯಾರ. ನಾವು ಈಗ ಹೊಂಟೀವಿ. ನಮ್ದು ಯಾವಾಗಲೇ ಲೇಟ ರೀ, ಯಾವಾಗಲೇ ಲೇಟ ನಮ್ಮದು.
ನಾವೆಲ್ಲದಕ್ಕೆ ಲೇಟ್ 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 ನಾವು ಲೇಟ್ ಲಾಸ್ಟ್ ಅದಿ ಲಾಸ್ಟ್
ಏನ್ ಮಾಡಿದ್ರೆ ಮನ್ಯಾಗ
ಎಲ್ರ ಜೊತೆ ಬೈಸ್ಕೊಂತೀವಿ ನಾವು ಈ ವಿಷಯಕ್ಕೆ. ಬರೀ ಮನ್ಯಾಗ ಇರ್ತೀವಿ.
ಇಲ್ಲ ಇಲ್ಲಂತಲ್ಲೋ ಎಲ್ಲಾದ್ರೂ ನಮ್ಮೂರು ತೇರ ನೋಡ್ಲಿಲ್ಲ ನಾವು ಈ ಸರಿ.
ಹಾಂ, ಹೌದನ?
ಲಾಸ್ಟ್ ಲೇಟ್ ಆಗಿ.
ಹಿಂಗ ಲೇಟ್ ಮಾಡಿ.
ಹ್ಞೂ.
ನಿಮ್ಮ ಚಿಕ್ಕಮ್ಮ ಬೇಗ ರೆಡಿ ಅಕ್ಕ?
ಬೇ ಪಟ್ ಪಟ್ ಹಾಕಿ.
ಹಾಂ, ಮತ್ತೆ ನೀನು ಸಲ ಲೇಟನ?
ನನ್ನ ಸಂಬಂಧ.
ನೋಡ್ರಿ ಎಷ್ಟು ಚಂದ ಹೊಂಟಾರ ಮುತ್ತೈದೆಯರು ಹಿರಿಯರು. ಅದ್ರಾಗ ನಮ್ಮನ್ನ ಎಣ್ಕೋಬೇಕು ನಡುವ ಎತ್ತ ಹೋಗುತ್ತಿದ್ ಗಾಡಿ.
ಬರೀ ಇಂಥವು ಕಲಿಸ್ತೇನೆ ಲೇ. ಹಾಂ, ನಿಮ್ಮ ಮಮ್ಮಿ ಅಲ್ಲಿ ಮನು ಬಿಟ್ಟು ಬಂದೀನಿ, ಮನು ಬಿಟ್ಟು ಬಂದೀನಿ ನಾನು ಆತ. ನೀನು ಹತ್ತು ಇಪ್ಪತ್ತನು ಅವ್ರನ್ನ ಮನ್ಯಾಗ ಅದಿರ್ರಿ, ಮಂದಿ ಬರ ಆತಾರ. ಮಧ್ಯಾಹ್ನ ತೇರು ಹಿಂಗೈತ್ರಿ, ಗುಡಿ ಹಿಂಗೈತಿ ದೂರಿಂದ ನೋಡಿದಾಗ.
ಬಂದಾರಲ್ಲ, ನಿನ್ನೆ ಪೆಟ್ಟಿಗಿದ್ಲಲ್ಲ. ಹ್ಮ್ ಹಡ್ಕೊಂಡ್ ಹೋಗಿದ್ಲು. ಒಟ್ ನಂಗ್ ನೀನ್ ಪೆಟ್. ಅಪ್ಪ ಅಪ್ಪ ಅಲ್ಲ, ನೀನೊಬ್ಬಕ್ಕೆ ಬಿಟ್ಟಿನಿ.
ಊಟಕ್ಕೆ ನಿಲ್ಲಿಸಿ ಬಂದೇನೆ ಅಲ್ಲಿ. ಅಲ್ಲಿ ಅಮ್ಮ ದೊಡ್ಡಮ್ಮ ಕಡೆ ಎಲ್ಲಾರು ನಿಲ್ಲಿಸಿ ಬಂದೇನೆ.
ಎಲ್ರು ಇಲ್ಲೇ ಇದೆ, ಬರ್ರಿ ಹೋಗ್.
ಬಂದು ದರ್ಶನ ಆದ್ರೆ ಅವ್ರು ಅವಾಗಿಂದ ಫೋನ್ ಹಚ್ಚಾಕತ್ತಾರ. ಮತ್ತೆ ಆತ
ಅಲ್ಲ, ನನ್ಗ ಮುಂದೆ ನಡಿ, ನನ್ಗ ಬೇಗ ರೆಡಿ ಅಂತಾನ.
ಯಾರು?
ಬರ್ರಿ, ಬೇಗ ನಡಿ ಅಂತಾನ.
ಹ್ಞೂ, ಮತ್ತೆ ಗದ್ಲ ಐತಲ್ಲ.
ಅಲ್ಲಿ ವಿಡಿಯೋ ಮಾಡಕಲ್ಲವ ನಿನ್ಗಂದ್ರಿಲ್ಲ ಅಮ್ಮರ್ ಮಾಡತ್ತೆ ಅಂತೇಳಿ, ಅದಕ್ಕೆ ಇರ್ಲಿ ಆಡ್ರಿ ಅಂತ ಹೇಳಿ ಮಾಡ್ತಿದ್ದೆ.
ಹಾಂ.
ಸ್ನೇಹಿತರು ಬಂದಿವ್ರಿ ಗುಡಿಗೆ. ಇಲ್ಲಿ ಎರಡು ಮದುವೆ ಇದ್ವು, ಆದ್ರೆ ನಾವು ಬಂದಿದ್ದು ಲೇಟು. ಯಾವ ಮದುಮಕ್ಕಳು ಯಾರೂ ಇರಲಿಲ್ಲ, ಆಲ್ರೆಡಿ ಅವ್ರವ್ರ ಮನೆಗೆ ಹೋಗ್ಬಿಟ್ಟಿದ್ರು. ನಾವು ಹೋಗಿ ದೇವಿ ದರ್ಶನ ಮಾಡಿಕೊಂಡು ಎಲ್ಲರೂ ಹೋಗಿದ್ವಲ್ಲ, ಅಲ್ಲೇ ನಿಂತ್ಕೊಂಡು ದೇವಸ್ಥಾನ ಎಲ್ಲ ನೋಡಾಕತ್ತಿದ್ರು. ಅಂದ್ರೆ ಹೊಸದಾಗಿ ಬೀಗರೆಲ್ಲ ಭಾಳ ಜನ ಬಂದಿದ್ದರು. ಅವರು ಎಲ್ಲ ದೇವಸ್ಥಾನ ನೋಡಿದ್ದಿಲ್ಲ, ನೋಡ್ಕೋತಾ ಪ್ರದಕ್ಷಿಣೆ ಹಾಕ್ಕೊಂಡು ನೋಡಿಕೊಂಡು ನಿಂತ್ಕೊಂಡಿದ್ವಿ ಹಾಗೆ ದೇವಸ್ಥಾನ ಮುಂದ್ಗಡೆ. ಆಮೇಲೆ ಅದು ನಡು ಊರೊಳಗೆ ಇರೋದ್ರಿಂದ ಸುತ್ತಮುತ್ತ ಮನೆ ಅದಾವೆ ರೀ, ಪೂರ್ತಿ ಮನೆ ಅದಾವು. ನಟ್ ನಡುವೆ ದೇವಸ್ಥಾನ ಐತೆ ಅದು. ಸುತ್ತಮುತ್ತ ಅಲ್ಲಿ ಹಿಂದ್ಗಡೆ ಎಲ್ಲ ರೋಡ್ ಐತಿ ಹಿಂದ್ಗಡೆ, ಮಿಕ್ಕಿದ ಮೂರು ದಿಕ್ಕಿಗೂ ಮನೆ ಅದಾವು. ಆಮೇಲೆ ಎಲ್ಲರೂ ಸೇರಿವಲ್ಲ, ಈ ಥರ ಮತ್ತೆ ಯಾವಾಗ ಸೇರ್ತೀವಿ ಗೊತ್ತಿಲ್ಲ ಅಂತೇಳಿ ಒಂದು ಫ್ಯಾಮ್ಲಿ ಫೋಟೋ ತಗೊಂಡ್ವಿ. ಅಷ್ಟು ಜನ ಇದ್ದೀವಿ ನೋಡ್ರಿ ನಾವು. ಭಾರಿ ಖುಷಿ ಆಯ್ತು. ಅಪರೂಪದ್ದು ಹಬ್ಬ ಇದು ಅಂದ್ರೆ ಹಬ್ಬ ವರ್ಷ ಬರುತ್ತೆ ಖರೆ, ಆದರೆ ಈ ಥರ ಇಷ್ಟು ಕೂಡ್ತಾರೆ ಅನ್ನೋದು ಡೌಟ್ ಇನ್ನು ಮುಂದೆ ಯಾವತ್ತಾದರೂ. ಅಷ್ಟು ಎಲ್ಲರೂ ಅಂದ್ಕೊಂಡಿದ್ದಿಲ್ಲ ಇಷ್ಟು ಜನ ಎಲ್ಲರೂ ಬರ್ತಾರೆ ಅಂಥೇಳಿ. ನಮ್ಮವ್ವ ಆ ಥರ ಪರ್ಫೆಕ್ಟಾಗಿ ಪ್ಲ್ಯಾನ ಮಾಡಿದ್ಲು, ಈ ಸರಿ ಎಲ್ರನ್ನೂ ಕರ್ಸ್ಬೇಕಂತೇಳಿ. ಒಬ್ರು ಯಾರೋ ಕಮೆಂಟ್ ಹಾಕಿದ್ರಿ, ನಿಮ್ಮ ಯಜಮಾನ್ರು ಅಷ್ಟೇ ಬಂದಿರ್ತಾರಲ್ಲ, ನಿಮ್ಮ ಅಕ್ಕರ ಗಂಡಗಳು, ನಿಮ್ಮ ತಂಗಿ ಗಂಡ ಬಂದಿಲ್ಲ ಅಂಥೇಳಿ. ನಮ್ಮ ತಂಗಿ ಗಂಡ ಬಂದಾನಲ್ರಿ, ಬಂದಾರ ಅವರು, ನಮಗೂ ಮುಂಚೆ ಬಂದಿದ್ರು ಇಬ್ಬರೂ. ಅವರು ಫ್ಯಾಮ್ಲಿ ಸಮೇತ ಬಂದಾರ ಅವರು ಕೂಡ, ನಾವು ಫ್ಯಾಮ್ಲಿ ಸಮೇತ ಹೋಗಿವಿ. ಇನ್ನು ಇಬ್ಬರು ಮಾವಗಳು ಯಾಕೆ ಬರಲ್ಲ ಅಂದ್ರೆ ಅದು ಅವ್ರವ್ರ ಇಷ್ಟ, ಅವ್ರಿಗೆ ಬಿಟ್ಟಿದ್ದು ಅದು. ನಾವು ಕರೆಯಂಗೆ ಎಲ್ರನ್ನೂ ಕರಿತೀವಿ, ಅವ್ರುಗಳಿಗೆ ಕೆಲಸ ಅದು ಇದು ಅಂಥೇಳಿ ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಲ್ಲರೂ ಸೇರಿರ್ತಾರೆ, ಸಂಬಂಧಕ್ಕೆ ಬೆಲೆ ಕೊಡೋದು, ಹೋಗೋದು, ಇರ್ಬೇಕನ್ನೋದು ಇರೋರಾದ್ರೆ ಆ ಥರ ಯೋಚನೆ ಮಾಡೋರಾದ್ರೆ ಬರ್ತಾರೆ. ಅವರು ಇದಕ್ಕಿಂತ ಜಾಸ್ತಿ ಅವ್ರ ದುಡಿಮೆಗೆ ಬೆಲೆ ಕೊಡ್ತಾರೆ. ಹಾಗಾಗಿ ಅವ್ರು ಬಂದಿರಲ್ಲ. ಕರೆಯೋದೇ ನಮ್ಮವ್ವ ಎಲ್ರನ್ನೂ ಕರಿತಿರ್ತಾರೆ, ಎಲ್ಲರೂ ಗಂಡ ಸಮ ಗಂಡ ಹೆಂಡತಿ ಮಕ್ಳು ಎಲ್ಲರೂ ಬರ್ರಿ ಅಂಥೇಳಿ. ಹಾಗಾಗಿ ಅವರಿಬ್ಬರು ಬಂದಿಲ್ಲ ರೀ. ಕೆಲವೊಂದು ಹಬ್ಬಕ್ಕೆ ಬರ್ತಿದ್ರು, ಮೊದಲೆಲ್ಲ ಬರ್ತಿದ್ರು, ಈಗೀಗ ಬರಾಕತ್ತಿಲ್ಲ ರೀ. ಹಾಗಾಗಿ ನಾವಿಬ್ಬರು ಸಣ್ಣವರಲ್ಲ, ನಾವು ಫ್ಯಾಮ್ಲಿ ಸಮೇತನ ಹೋಗಿರ್ತೀವಿ ಯಾವಾಗಲೂ. ನಮ್ಮ ತಂಗಿ ಫ್ಯಾಮ್ಲಿ, ನನ್ನ ಫ್ಯಾಮ್ಲಿ ಫುಲ್ಲ ಹೋಗಿರ್ತೀವಿ. ಇದೇ ನೋಡ್ರಿ ಹೊಸ ತೇರು, ಸೂಪರ್ ಅಂದ್ರೆ ಸೂಪರಾಗೈತಿ. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಭಾರಿ ಮಸ್ತ್ ಮಾಡಿಸ್ಯಾರ.
ಈಗ ನೋಡ್ರಿ ಎಲ್ಲರೂ ಊಟ ಮಾಡಿ ಮನೆಗೆ ಹೋದ್ರು. ಇಷ್ಟನ್ನು ಪೀಳ್ಮಂಡ್ರನ್ನ ಎಲ್ಲ ಪೀಳಿಗೆಗಳನ್ನು ಹಚ್ಕೊಂಡ ಜಂಪಿಗೆ ಹಚ್ತೀನಿ, ನಡ್ಕೊಂತ ಕರ್ಕೊಂಡು ಹೋಗ್ತೀನಿ ರೀ. ನಮ್ಮ ತನ್ನ ಏನೋ ಊಟ ಮಾಡಿಲ್ಲ, ಮನೆಗೆ ಹೋಗಿ ಊಟ ಅಂತೇನೆ ರೀ. ಭಾಳ ಹಠ ಮಾಡಿದ್ರೆ ಆಡ್ತೀನಿ ಆಡ್ತೀನಿ ಅಂತೇಳಿ. ಹಾಗಾಗಿ ಮೊದ್ಲು ಒಂದಿಷ್ಟು ಹುಡುಗರಿದ್ರು, ಅವರೆಲ್ಲ ಇಳುವರೆಗೆ ಹಚ್ಚಲಿಲ್ಲ, ಎಲ್ಲ ನಮ್ಮ ಹಾಕುವಂತ ಎಲ್ಲರೂ ಒಂದೊಂದು ಸಲ ಹಚ್ಚಿ ನೋಡ್ರಿ.